ಬೇಕಾದದ್ದಿಲ್ಲ. ಯಾರಿಲ್ಲದೆ ಇದ್ದಲ್ಲಿ ನಾನಿದ್ದೇನೆ. ಅನಾಥೋ ದೈವರಕ್ಷಕ ಎನ್ನುವ ಹಾಗೆ ನಿನ್ನಂಥವರಿಗೆ ನಾನೇ ನಾಥನಾಗ್ತೇನೆ. ಹಾಗಾಗಿ ನಾನು ನೀನು ಜೊತೆಯಾಗೋಣ, ನಿನಗೆ ಬಾಳುವೆ ಕೊಡ್ತೇನೆ.
ಕೊರಳಿನ ಸಿರೀತ ಮಡಿಯಲು ಮಾತಿದು ಸರಿಯೇನು ಧರಣೀಶನೇ, ಮಾತು ಸರಿಯೇನು ಧರಣೀಶನೇ, ಪರಪುರುಷನು ಎಂದು ಬಯಸನು ತಮ್ಮಯ್ಯ ತೆರಳಿಂದ ನೀನು.
ಅಂತ ಇರಬೇಕು ಅಂತಿಲ್ಲ.
ಏನೋ ಒಂದು ಪರೋಪಕಾರ.
ಇಲ್ಲ, ನೀನೇನು ಮರ ಅಲ್ಲ, ನೀನೇನು ಹರಿಯುವ ನದಿ ಅಲ್ಲ ಶರೀರ ಅಂತ ಹೇಳಲಿಕ್ಕೆ.
ಪರೋಪಕಾರಾರ್ಥಂ ಇದಂ ಶರೀರ ಅಲ್ಲ ಅಲ್ಲ, ಈ ಶರೀರವೇ ಪರೋಪಕಾರಕ್ಕಾಗಿ.
ನಿನಗೆ ಹೆಣ್ಣಿನ ಕಣ್ಣೀರಿಗಾಗಿ ಏನನ್ನೂ ಮಾಡುವುದಕ್ಕೆ ಸಿದ್ಧನಿದ್ಯಾ ಅಂತ ಹೇಳಿದೆಯಲ್ಲ,
ಸರ್ವತ್ಯಾಗಕ್ಕೂ ಸಿದ್ಧ.
ಪ್ರಾಣ ಕೊಡುವಂತೆ.
ಅದೊಂದು ಬಿಟ್ಟು ಪ್ರಾಣ ಕೊಟ್ಟರೆ ಬೇರೆ ಏನು ಕೊಡ್ಲಿಕ್ಕಾಗುವುದಿಲ್ಲ. ಹಾಗಾಗಿ ಪ್ರಾಣವನ್ನು ಇಟ್ಟುಕೊಳ್ಳಲೇಬೇಕು.
ಇನ್ಯಾರಿಗೂ ನೀ ಏನು ಕೊಡುದು ಬೇಡ, ಸತ್ತೋಗ್ಬಿಡಿಲ್ಲ,
ಛೇ, ಸತ್ತೋದ್ರೆ ಏನುಂಟು ಪ್ರಪಂಚದಲ್ಲಿ?
ಅದೇನು ಇರಬಾರ್ದು.
ಈಸಬೇಕು, ಇದ್ದು ಜಯಿಸಬೇಕು.
ನಿನಗೆ ಈಗ ಸ
ಉಸಿರಿದ್ದವನಿಗೆ ಮಾತ್ರ ಏನಾದರೂ ಹೆಸರು ಸಾಧಿಸ್ಲಿಕ್ಕೆ ಸಾಧ್ಯ.
ನಿನಗೆ ಈಗ ಸತ್ತವನಿಗೆ ಏನೂ ಇಲ್ಲ, ಶೂನ್ಯ ಅಂತ ಹೇಳ್ತೀಯೋ.
ಹಾ,
ನನ್ನ ಬದುಕು ಸತ್ತಾಗಿದೆ, ಈಗ ಶೂನ್ಯವೇ.
ಛೇ, ಶೂನ್ಯ ಪ್ರಾರಂಭ ಆಗಬೇಕು ಅಂತ ಅದರಲ್ಲೊಂದು ಸಂಖ್ಯೆ ಬೇಕು.
ಇಲ್ಲ,
ನೀನು ಶೂನ್ಯ ಆಗಿರು, ನಾನು ಒಂದಾಗಿ ಬರ್ತೇನೆ.
ನನಗೆ ಹತ್ತಾಗಬೇಕು ಅಂತಿಲ್ಲ, ಅದು ಇಷ್ಟೇ ಇಲ್ಲ.
ಬೇಡ, ನೂರೇ ಆಗೋಣ. ಏನು ಮಾಡೋಣ ಹೇಳು?
ಹಾಗಾಗಿ ನನ್ನ ಕೊರಳ ಮಾಂಗಲ್ಯದ ಸಿರಿಯನ್ನು ಕಳೆದವ ನೀನು,
ಹಾ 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 ಬೇರೆ
ಅವಶ್ಯಕತೆ ಇಲ್ಲ.
ಹಾ
ನಿನಗೆ ಆ ಅನುಕೂಲ ಇದ್ದರೆ, ನಿನ್ನಲ್ಲಿ ಅಷ್ಟು ಹಣ ಇದ್ದರೆ, ಬರಡಾದ ಕೊರಳು ಬಯಸಿದರೆ ಅವ್ರಿಗೆ ಕಟ್ಟು ಹೋಗಿದ್ರೆ ಬೇಕಿದ್ರೆ.
ಹಾ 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 ಸರಿ, ಮತ್ತೆ ಮಾತಾಡ್ತೇನೆ
ನಮ್ಮ ಯಜಮಾನರನ್ನು ಕೊಂದು ನಮ್ಮ ಮನೆಯ ಬಾಗಿಲಿಗೆ ಬಂದಿಯಲ್ಲ ನೀನು.
ನೋಡು. ನಾವು ನಾವು ಕೊಲ್ಲುವುದು ಮಾತ್ರ ಅಲ್ಲ, ಈ ಪ್ರಪಂಚದಲ್ಲಿ ಕೊಲ್ಲುವ ಯೋಗ್ಯತೆ ಇರುವುದು ಯಾರಿಗೆ? ಮತ್ತೊಬ್ಬರನ್ನ ಕಾಯುವ ಅರ್ಹತೆ ಇದ್ದವನಿಗೆ. ನಿನ್ನ ಗಂಡನನ್ನ ಕೊಂದರೂ ಸಹ ನಿನ್ನನ್ನ ಕಾಯುವ ಯೋಗ್ಯತೆ ನನಗಿರುವುದರಿಂದಲೇ ಏ ಏ
ಮಹಾರಾಜರೇ, ನಿಮಗಿರುವುದರಿಂದಲೇ
ನಾನು ಇಲ್ಲಿಗೆ ಬಂದೆ.
ಅಂದರೆ ಏನು ಮಾಡಿ ಬಾಳ್ ಕೊಡ್ತೀರಾ?
ನಿನ್ನನ್ನು ನಾನು ಜೊತೆಯಾಗಿರಿಸಿಕೊಳ್ತೇನೆ.
ನೂರು ಪುರುಷ ಭಿಕ್ಷುಕರಿಗೆ ನೀವು ಬದುಕನ್ನು ಕೊಟ್ಟಾಗ ನಾನು ಯೋಚನೆ ಮಾಡಿ ಹೇಳ್ತೇನೆ, ಆಗ್ತದಾ?
ಛೇ, ಗಂಡ ಪುರುಷ ಭಿಕ್ಷುಕರಿಗೆ ಅದು ಮಾಡುವುದಕ್ಕಿಂತಲೂ ನಾವು ಹಾಗೆ ಇದ್ರೆ
ಹಾ ಹಾ, ಹಾಗೆ ಹೋದ್ರೆ ತೊಂದರೆ ಏನು?
ಆಗುವುದಿಲ್ವಾ?
ಹೋಗ್ಬೋದಲ್ಲ.
ಆಗುವುದೇ ಇಲ್ವಾ?
ಬರ್ಲಿಕ್ಕೆ ಯಾವ ಬಾಗಿಲು ತೆರ್ಕೊಂಡು ಉಂಟು, ಹೋಗ್ಲಿಕ್ಕೂ ಅದೇ ಬಾಗಿಲು ಅನುಕೂಲ ಉಂಟು.
ಹ್ಮ್ ಸಂದರ್ಭ ಇದ್ದ ಹಾಗೆ ಇರುವುದಿಲ್ಲ.
ಮುಖ ಅಲ್ಲ, ಮುಸುರು ತಕೊಂಡು ಹೋಗಿ
ಹಾ, ಮತ್ತೆ ಬರ್ತೇನೆ.
ನಿವಾರಿಸಿ
ನಿವಾಳಿಸಿ
ಹೋಗ್ಬೋದು. ಕದನ ಆಯ್ಕೊಳ್ತೇನೆ.
ಪ್ರಸಂಗ ಇಲ್ಲಿಗೆ ಮುಗೀತು ಅಂತ ತಿಳ್ಕೊಳ್ಳಬೇಡ.
ಹಾಗೆ ಮುಗಿಸ್ಲಿಕ್ಕೆ ನೀರಿದ್ದಲ್ಲಿ ಬಿಡುವುದಿಲ್ಲ,
ಪ್ರಾರಂಭ.
ತೊಂದರೆ ಇಲ್ಲ, ಹೋದ್ರೆ ಅದು ಹೋಗ್ಲಿ.
ಬದುಕಿಗಾಸರೆ ಇನ್ನು ಸೋದರ ಹೃದಯವಂತನು ಕೊಡುವ ರಕ್ಷಣೆ. ಬದುಕಿಗಾಸರೆ ಇನ್ನು ಸೋದರ ಹೃದಯವಂತನು ಕೊಡುವ ರಕ್ಷಣೆ. ಉಳಿಯೆ ನಾನಿನ್ನು ಕಳೆವನು ಮಾನವನು ಈ ಕಡಲೋ. ಕಳೆವ ಮಾನವನು.
ಪವಿತ್ರವಾಗಿತ್ತು ಈ ಮನೆಯ ಹೊಸ್ತಿಲು. ಬೀದಿಯ ಶ್ವಾನ ಒಂದು ಒಳ ಬಂದ ಮೇಲೆ ಈ ಮನೆ ಮತ್ತೆ ನನಗೆ ಅನುಕೂಲ ಇಲ್ಲ. ಮಂಗ ಒಳ ಬಂದ್ರೆ ಆ ಮನೆಯಲ್ಲಿ ವಾಸ ಮಾಡಬಾರ್ದಂತೆ.
ಹೌದು, ಶಾಂತಿ ಮಾಡಬೇಕು.
ಶಾಂತಿ ಮಾಡಿಸುವುದಕ್ಕಿಂತಲೂ ಆ ನಿವಾಸವನ್ನು ಬಿಟ್ಟು ತೊಂದರೆ ಇಲ್ಲ.
ಹ್ಮ್ ಹೌದು ಹೌದು.
ಇಲ್ಲಿ ಅರಸನೆಂಬಂತ ನಾಯಿಯೋ ಮಂಗವೋ ಈ ಮನೆಗೆ ಬಂದಾಯ್ತು.
ಹಾ ಹಾ.
ಮತ್ತೆ ಈ ಮನೆಯಲ್ಲಿ ನಾನು ಇರಬಾರ್ದು, ಇರಕೂಡದು.
ಹ್ಮ್ ಹ್ಮ್
ಹೋಗುವುದು ಎಲ್ಲಿಗೆ? ಗುಣವಂತನಿದ್ದಾನೆ, ಅಣ್ಣ ಕಾರ್ತಿಕ ಇದ್ದಾನೆ.
ಹ್ಮ್.
ತಂಗಿಗೆ ಒಂದು ತುತ್ತು ಹಾಕುವುದಕ್ಕೆ ಅಲ್ಲ ಅಂತ ಹೇಳಲಿಕ್ಕಿಲ್ಲ ಅವ. ಹೆಣ್ಣಿಗೆ ಆಸರೆ ತವರು ತಾನೆ. ತವರಿ ಹೋಗಿ ನೋಡ್ತೇನೆ, ಪ್ರೀತಿಯಿಂದ ತುತ್ತನ್ನು ಕೊಟ್ಟರೆ ಊಟ ಮಾಡ್ತೇನೆ. ಅದಲ್ಲ, ಮರ್ಯಾದೆಯಿಂದ ಎಲ್ಲಿಯಾದರೂ ಇವನ ಕಣ್ಣಳತೆಯ ಹೊರಗೆ ಮಾನವಂತನಾಗಿ ಹತ್ತು ಮನೆಯ ಕೆಲಸ ಮಾಡಿ ಅದು ಬದುಕುತ್ತೇನಂತೆ.
ಸೂರಗೆ ಸುಮವೇ ಬಾಳೆಲ್ಲ ವಿಷವಾಯ್ತೆ. ಸೂರ್ಯನಿಗೆಲ್ಲಿಯುವುದು ಇನ್ನು ಯಾರು? ಎಂದೆನು ದಾಲನೆ ಅಲ್ಲಿಂದ ಬರಡು ಆ.